Okay, start.
ಬನ್ನಿ, ಮುಂದುವರೆದ ಭಾಗವಾಗಿ ಬಂತೆ ಅಮರ್ಜ್ಯೋತಿಯವರು ಇನ್ನೊಂದು ಐತಿಹಾಸಿಕ ಇತಿಹಾಸದ ಕುರಿತು ಹೇಳಲಿದ್ದಾರೆ. ಹೇಳಿ ಬಂತೇಜಿಯವರು, ಇದರ ಬಗ್ಗೆ ಏನಿದೆ ಇತಿಹಾಸ?
ಆತ್ಮೀಯರೇ, ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸಿರಸಂಗಿ ಗ್ರಾಮದಲ್ಲಿ ಕಾಳಿಕಾ ದೇವಿಯ ಒಂದು ಮಂದಿರದಲ್ಲಿದ್ದೇವೆ. ಕಾರಣ, ನಮ್ಮ ರಮೇಶ್ ಲೋಹಾರ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, Namma Aland ತಾಲೂಕಿನವರು ಮತ್ತು ನಮ್ಮ ಮಿತ್ರರು. ಜೊತೆಗೆ ಕಲ್ಯಾಣಿ ತುಕಾಣಿ ಅಂತ ಕೇಸಿಂದು ಅವರು ಕೂಡ ನಮ್ಮ ಮಿತ್ರರು. ಜೊತೆಗೆ ಗೈಬು ಸಾಬ್. ಅಂದಾಜಾಗಿ ಇಲ್ಲಿ ನಾವು ಸುಮಾರು ಕನಿಷ್ಠ ಇಲ್ಲ ಅಂತಂದ್ರೆ ಇವರು ಮುಸ್ಲಿಂ ಬಾಂಧವರು ಧರ್ಮದವರು, ನಾನು ಬೌದ್ಧ, ಇವರು ಹಿಂದೂ, ಅವರು ಲಿಂಗಾಯತ ಅಥವಾ ಲಿಂಗಾಯತ ಧರ್ಮದವರು. ಹಿಂಗಾಗಿ ನಾವು ಒಂದು ಪ್ರವಾಸದಲ್ಲಿದ್ವಿ. ಬಂಧುಗಳು, ಇಲ್ಲಿ ನಮ್ಮ ಜನರು, ದೇಶದ ಜನರು ಎಷ್ಟು ಮೌಢ್ಯದಲ್ಲಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತೆಲ್ಲ ಟೆಂಗಳು ಕಟ್ಟಿದ್ದಾರೆ. ಎಲ್ಲ ಟೆಂಗಳು ಯಾಕೆ ಕಟ್ಟಿದ್ದಾರೆ ಅಂತಂದ್ರೆ, ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ತಮ್ಮ ಹರಿಕೆ, ನಮ್ದಿಂದ ಒಂದೇನಪ್ಪ ಮುಂದೊಂದು ದಿನ ಇಂಥ ಕೆಲಸ ಆಯ್ತು ಅಂತಂದ್ರೆ ನಾವೇನಪ್ಪ ದೇವಿಗೆ ನಾವು ಏನಾದ್ರೂ ಕೂಡ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ನಮ್ದು ಏನಪ್ಪಾ ಅಂದ್ರೆ ಏನಂತಾರೆ ಸರ್, ಇಷ್ಟಾರ್ಥ ಪೂರೈಕೆ ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರ.
ಇಷ್ಟಾರ್ಥ
ಹಾಗಾಗಿ ಅವತ್ತು ಕೂಡ ಭಗವಾನ್ ಬುದ್ಧರ ಕಾಲದಲ್ಲಿ ಕೂಡ ಒಬ್ಬ ಮಹಿಳೆ ಸುಜಾತ ಅನ್ನೋಳು ಕೂಡ ನನಗೇನಪ್ಪ ಅಂದ್ರೆ ಒಳ್ಳೆ ಗಂಡ ಸಿಗಬೇಕು ಮತ್ತು ನನಗೊಂದು ಗಂಡು ಮಗು ಆಗ್ಬೇಕಂತಕ್ಕ ಸಂಕಲ್ಪ ಹೊತ್ತಿ ಆ ಮರಕ್ಕೆ ಪೂಜೆ ಸಲ್ಲಿಸಿದಳು. ಆಮೇಲೆ ಏನಪ್ಪ ಆ ಮರದ ಕೆಳಗೆ ಭಗವಾನ್ ಬುದ್ಧರು ಬಂದೇನಪ್ಪ ಅಂತಂದ್ರೆ ಕುಳಿತರು, ಅವರಿಗೆ ಸಿಹಿ ಪಾಯಸ ಕೊಟ್ಟರು ಅನ್ನೋದ್ರ ಬಗ್ಗೆ ಇತಿಹಾಸ. ಹಾಗಾಗಿ ಅದು ಬಂಧುಗಳ, ಈ ದೇಶ ಬೌದ್ಧರದು, ಬೌದ್ಧ ಸಿದ್ಧಾಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಒಂದು ಅಶೋಕ್ ಚಕ್ರ ಹೊಂದಿರತಕ್ಕಂಥ 24 ಗೆರೆ ಹೊಳೆದಿರ್ತಕ್ಕಂಥ ಒಂದು ಈ ಸಂದೇಶ. ಹಾಗಾಗಿ ಈ ದೇಶದಲ್ಲಿ ಬೌದ್ಧ ಸಂಪ್ರದಾಯ, ಬೌದ್ಧ ಸಂಸ್ಕಾರಗಳು ಇರೋದ್ರಿಂದ ಹಾಗಾಗಿ ಜಗತ್ತು ಇವತ್ತು ಬುದ್ಧನ ರಾಷ್ಟ್ರ ಅಂತ ಹೇಳ್ತಾ ಇದೆ. ಹಾಗಾಗಿ ನಾವು ಎಲ್ಲೆಲ್ಲ ಓಡಾಡ್ತೀವಿ, ಅಲ್ಲೆಲ್ಲವೂ ಕೂಡ ಬೌದ್ಧರ ಸಂಸ್ಕಾರ ಸಂದೇಶಗಳನ್ನು ನಾವು ಕಾಣ್ಬೋದು. ಅದಕ್ಕಾಗಿ ಜಗತ್ತಿಗೆ ಒಂದು ಒಳ್ಳೆ ಜೀವನ ಕೊಡ್ತಕ್ಕಂಥದ್ದು, ಎಲ್ಲರ ಬದುಕಿಗಾಗಿ ನೆಮ್ಮದಿ ಜೀವನ ಕೊಡ್ತಕ್ಕಂಥ ಬೌದ್ಧರ ಸಂದೇಶಗಳು, ಶೀಲಗಳೇ ಶ್ರೇಷ್ಠ ಅನ್ನೋದಕ್ಕೆ ನಾವಿವತ್ತು ಸಾಕ್ಷಿ. ಬುದ್ಧನ ವಿಚಾರಗಳು ನಮ್ಮಲ್ಲಿರೋದ್ರಿಂದ ನಾವೆಲ್ಲ ಮೈತ್ರಿ ಇದ್ದೀವಿ. ಒಂದು ವೇಳೆ ನಮ್ಮಲ್ಲಿ ಬುದ್ಧರ ವಿಚಾರ ಇರಲಿಲ್ಲ ಅಂತಂದ್ರೆ ಇವರು ಮುಸ್ಲಿಂ ನಮ್ಮ ಜೊತೆಗೆ ಸೇರ್ಲಿಕ್ಕೆ ಆಗ್ತಿರ್ಲಿಲ್ಲ, ನಾನು ಅವ್ರ ಜೊತೆ ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಶಾಂತಿ, ಪ್ರೀತಿ, ಮೈತ್ರಿನೇ ಈ ಬುದ್ಧರ ಸಂದೇಶ. ಹಾಗಾಗಿ ಬಂಧುಗಳೇ, ನಾವು ಕೂಡ ಈ ದೇಶದಲ್ಲಿ ಸರ್ವ ಜಾತಿ ಧರ್ಮದ, ಸಾವಿರಾರು ಜಾತಿ ಜಾತಿ ಜನಾಂಗ ಇದ್ವಿ, ಸುಮಾರು 18 ಧರ್ಮದಿದ್ವಿ. ಇಲ್ಲಿ ನಮಗೆ ಬೇಕಾದಂಥ ಪ್ರೀತಿ ಮತ್ತು ಮೈತ್ರಿ ಇದ್ದಾಗ ಮಾತ್ರ ದೇಶದ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕೆ ಎಲ್ಲ ಜಾತಿ ಜನಾಂಗದವರೆಲ್ಲರೂ ಕೂಡ ದೇಶದಲ್ಲಿ ಮೈತ್ರಿ ಪ್ರೀತಿಯಿಂದ ದೇವಸ್ಥಾನಗಳು, ಗುಡಿಗುಂಡಾರಗಳನ್ನು ಗೌರವಿಸೋ ಮೂಲಕ ನಾವನ್ನು ಏನಪ್ಪ ಅನುಸರಣೆ, ಜೀವನ ಅನುಸರಣೆ ಮಾಡೋಣ ಅಂತಕ್ಕಂಥ ಒಂದು ವಿಶೇಷವಾದಂಥ ಸಂದೇಶ. ಮೌಢ್ಯವನ್ನು ಆಚರಣೆ ಮಾಡಬೇಡ್ರಿ, ಎಲ್ಲ ದೇವಾದಿ ದೇವತೆಗಳನ್ನು ಗೌರವಿಸ್ರಿ, ಪೂಜಿಸ್ರಿ. ಆದ್ರೆ ಮೌಢ್ಯ, ಪ್ರಾಣಿ ಬಲಿ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಒಂದು ಅನಿಷ್ಟ ಪದ್ಧತಿ ಮಾಡಬಾರ್ದು ಅಂತಕ್ಕಂಥ ಒಂದು ವಿಶೇಷವಾದಂಥ ದಿನ ಸಂದೇಶವನ್ನು ಈ ಮೂಲಕ ತಮಗೆ ನೀಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಈ ಗೈಬು ಸಾಬ್ ಜೊತೆಗಿದ್ದಾರೆ ಮತ್ತು ರಮೇಶ್ ಲೋಹಾರ್ ಕೂಡ ಈ ಅನಿಸಿಕೆ ಮಾತಾಡ್ತಾರೆ. ರಮೇಶ್.